ಇನ್ನು ಸಂಗೀತ ಮತ್ತು ಕಾರ್ತಿಕ್ ಅವರು ಇದ್ದಂಥ ಅವತಾರ ನೋಡಿ ಕಾರ್ತಿಕ್ ಅವರ ತಾಯಿ ಪೂರ್ತಿ ಗರಂ ಆದರು ಅಂತಲೇ ಹೇಳ್ಬೋದು. ಕಾರ್ತಿಕ್ ಅವರ ತಾಯಿ ಒಳಗೆ ಬಂದಾಗ ಒಂದೇ ಮಾತನ್ನು ಹೇಳ್ತಾರೆ, ನೀನು ನಿಂತಿರೋ ಅವತಾರ ಏನಂತ ನೋಡಿದ್ಯಾ ಅಂತ ಕೇಳಿ ಕೇಳ್ತಾರೆ. ಹೊರಗಡೆ ಹೋಗ್ಲಿ ಹೇಗೆ ಕಾಣುತ್ತೆ ಅಂತ ಅವ್ರಿಗೆ ಗೊತ್ತಾ ಅಂತ ಹೇಳ್ತಾರೆ. ಇಲ್ಲ ಬಿಗ್ ಬಾಸ್ ಪಾಸ್ ಮಾಡಿರ್ತಾರೆ. ನಂತರ ಪ್ಲೇ ಮಾಡಿ ಅಂತ ಕೇಳ್ಕೊತಾರೆ. ನಂತರ ಪ್ಲೇ ಕೂಡ ಮಾಡ್ತಾರೆ. ಪ್ಲೇ ಆದ ನಂತರ ಸಂಗೀತ ಏನೋ ಮಾತಾಡೋಕ್ಕೆ ಬಂದಾಗ, ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ, ನಾನು ನನ್ನ ಮಗನ ಜೊತೆಯಲ್ಲಿ ಮಾತಾಡ್ತಿದ್ದೀನಿ, ಅನ್ಯಾಯವಾಗಿ ಹೆಸರು ಹಾಳು ಮಾಡ್ಕೋಬೇಡ, ಹೇಳ್ತಾ ಇದ್ದೀನಿ, ನಿನಗೇನು ಬಂದಿದ್ದೆ, ನಿನಗೆ ನೀನು ಬಂದಿರೋದು ಬಿಗ್ ಬಾಸ್ ಆಟ ಆಡೋದಕ್ಕ ಇಲ್ಲಾಂದರೆ ಬೇರೆ ಏನಾದರೂ ಮಾಡೋದಕ್ಕ ಹೇಳ್ಬಿಡು, ಇಲ್ಲ ಮದುವೆ ಆಗೋ ಅಷ್ಟೊಂದು ತೀಟಿದ್ರೆ ಹೇಳತ್ತ ಮಾಡಿಸ್ತೀನಿ ಅಂತ ಹೇಳಿ ಸಂಗೀತ ಮುಂದೆನೇ ಬೈತಾರೆ. ಆಗ ಸಂಗೀತ ಸುಮ್ಮನೆ ಕಣ್ಣಲ್ಲಿ ನೀರು ಹಾಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ, ನೀನು ಏನೇ ಕಣ್ಣಲ್ಲಿ ನೀರು ಹಾಕೊಂಡ್ರು ಈ ಕಡೆ ಮನ್ಸು ಕರಗುತ್ತೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ, ನನಗೂ ಟಿ ವಿಲಿ ನೋಡಿ ನೋಡಿ ಸಾಕಾಗೋಗಿದೆ ನಿಮ್ಮಿಬ್ಬರು ನಾಟಕಗಳನ್ನ, ಹಾಗೆ ನಿನಗೂ ಅಷ್ಟೇ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟು, ಮತ್ತೆ ನಾನು ಇದ್ರ ಬಗ್ಗೆ ಮಾತಾಡೋಕ್ಕೂ ಕೂಡ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡವ್ರ ಅಮ್ಮ ದಯವಿಟ್ಟು ಬಿಗ್ ಬಾಸ್ ಡೋರ್ ಓಪನ್ ಮಾಡಿ ಅಂತೇಳಿ ಅವರೇ ಕೇಳ್ಕೊಂಡು ಡೋರ್ ಓಪನ್ ಮಾಡಿಸ್ಕೊಂಡು ಹೊರಗೆ ಹೋಗಿದ್ದಾರೆ. ಇದನ್ನು ನೋಡಿದಂಥ ಕಾರ್ತಿಕ್ ತುಂಬಾ ಕಡ್ ಬಿಕ್ಕಿ ಬಿಕ್ಕಿ ಹತ್ತಿದ್ದಾನೆ. ನಮ್ಮ ತಾಯಿಗೆ ನಾನು ಬಂದಾಗ ನಾನು ತುಂಬ ನೋವು ಮಾಡಿಬಿಟ್ಟೆ, ನಾನು ಗ್ರಾಚಾರ ಕೆಟ್ಟು ಬೇರೆ ಅದೇ ಪೊಸಿಷನ್ ಬೇರೆ ನಿಂತಿದ್ದೆ, ಸೊ ಏನಾಗೋಯ್ತು ಅಂತ ಹೇಳಿ ಕಣ್ಣೀರು ಹಾಕುತ್ತಿದ್ದಾನೆ. ಹಾಗಾದರೆ ನೀವೇನಂತೀರಾ ಎಪಿಸೋಡ್ ಬಗ್ಗೆ?